ಜನರೇ, ಹಕ್ಕಿ ಜ್ವರದ ಬಗ್ಗೆ ಇರಲಿ ಎಚ್ಚರ, ಆತಂಕ ಬೇಡ. ಹಕ್ಕಿ ಜ್ವರ ಪಕ್ಷಿಗಳಿಂದ ಹರಡುತ್ತೆ ಹೊರತು ಜನರಿಂದ ಜನರಿಗೆ ಹರಡುವುದಿಲ್ಲ. ಸೋಂಕಿತ ಹಕ್ಕಿಗಳನ್ನು ಮುಟ್ಟುವುದರಿಂದ, ತಿನ್ನುವುದರಿಂದ ಹರಡಲಿದೆ. ಹಕ್ಕಿ ಜ್ವರವು ಕೂಡ ಸಾಮಾನ್ಯ viral fever. ಕೆಮ್ಮು, ನೆಗಡಿ, ಶೀತ, ಜ್ವರದ ಲಕ್ಷಣಗಳಿರುತ್ತದೆ. ಒಂದು ವಾರಗಳ ಕಾಲ ಜ್ವರ ಕಾಣಿಸಿಕೊಳ್ಳಲಿದೆ. ಹೀಗಾಗಿ ಆದಷ್ಟು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ವೈದ್ಯರ ಸಲಹೆ. ಚಿಕನ್ ಚೆನ್ನಾಗಿ ಬೇಯಿಸಿ ತಿನ್ನುವಂತೆ ಸಲಹೆ. ಅರ್ಧಂಬರ್ಧ ಬೇಯಿಸಿದ ಮಾಂಸವನ್ನ ತಿನ್ನದಂತೆ ಸೂಚನೆ.
ಪ್ರಾಣಿಗಳಿಂದ ಮನುಷ್ಯರಿಗೆ ಬರುವಂಥ ರೋಗ ಅಂತ ಕರಿತೀವಿ. ಇದು ಮನುಷ್ಯರಿಂದ ಮನುಷ್ಯರಿಗೆ ಹರಡೋದಿಲ್ಲ. ಇದು ಮೊದಲನೇದಾಗಿ. ಹಕ್ಕಿಗಳು, ಹಕ್ಕಿ ಜ್ವರ ಅಂತ ಹೇಳಿ ಹೆಸರು ಯಾಕೆ ಇಟ್ಟಿದ್ದಾರೆ ಅಂದರೆ, ಇದು most of the avian influenza virus ಅಂತ ಇರುತ್ತೆ, ಅದರಿಂದಾಗಿ ಬರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಹಕ್ಕಿ ಜ್ವರ ಅಂತ ಕರೀತಾರೆ. ಪ್ರಾಣಿಗಳು ಅಂದರೆ ಹಕ್ಕಿ, ಆಮೇಲೆ ಏನು ಹೇಳ್ತಾರೆ, ನಾಯಿ, ಕ್ಯಾಟ್, ಬೆಕ್ಕು, ಇಲಿ, ಈ ಥರದ್ದೆಲ್ಲದೂ ಕೂಡ ಇನ್ಫೆಕ್ಟೆಡ್ ಆಗಿದ್ರೆ ಅದು ಮನುಷ್ಯನಿಗೆ ಆ ಇನ್ಫೆಕ್ಟೆಡ್ ಮೆಟೀರಿಯಲ್, ಯೂರಿನ್ ಆಗಲಿ, ಫೀಸೀಸ್ ಆಗಲಿ, ಬ್ಲಡ್ ಆಗಲಿ, ಇದನ್ನು ಕಮ್ಯುನಿಕೇಟ್ ಮಾಡಿದರೆ ಮನುಷ್ಯರಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ರೋಗ ಲಕ್ಷಣಗಳು ಎಲ್ಲ ವೈರಸ್ ಥರನೇ ಇರುತ್ತೆ. ಇದಕ್ಕೂ ಕೂಡ ಎಲ್ಲ ವೈರಲ್ ಫೀವರಿಗೆ ಏನು ಬರುತ್ತೆ, ಕೆಮ್ಮು, ಶೀತ, ನೆಗಡಿ, ಮೈಕೈ ನೋವು, ಜಾಯಿಂಟ್ ಪೈನು, ವಾಂತಿ, ಭೇದಿ, ಹೊಟ್ಟೆ ನೋವು, ಈ ಥರದ್ದೆಲ್ಲ ಲಕ್ಷಣಗಳು.
ರಾಜ್ಯದಲ್ಲಿ ದಿನೇ ದಿನ ಹಕ್ಕಿ ಜ್ವರದಿಂದ ಭೀತಿ ಹೆಚ್ಚಾಗುತ್ತಲೇ ಇದೆ. ಚಿಕನ್ ಪ್ರಿಯರಿಗಂತೂ ಎದೆ ಬಡಿತ ಜೋರಾಗಿದೆ. ಚಿಕನ್ ತಿನ್ನೋದಾ ಬೇಡವಾ ಅನ್ನೋ ಗೊಂದಲ ಶುರುವಾಗಿದ್ದು, ಇದೀಗ ಹಕ್ಕಿ ಜ್ವರ ನಿಯಂತ್ರಣಕ್ಕಾಗಿ ಕೇಂದ್ರ ಸರ್ಕಾರ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದ್ದು, ಆರೋಗ್ಯ ಇಲಾಖೆ ಕೂಡ ಅಲರ್ಟ್ ಆಗಿದೆ. ರಾಜ್ಯದಲ್ಲಿ ಶುರುವಾಯಿತು ಹಕ್ಕಿ ಜ್ವರದ ಆತಂಕ. ಹಕ್ಕಿ ಜ್ವರದ ಬಗ್ಗೆ ಕೇಂದ್ರ ಸರ್ಕಾರದಿಂದ ಗೈಡ್ಲೈನ್. ಭಯಬೇಡ, ಎಚ್ಚರವಿರಲಿ ಎಂದ ವೈದ್ಯರು. ರಾಜ್ಯಕ್ಕೆ ದಿನಕ್ಕೊಂದು ಸಾಂಕ್ರಾಮಿಕ ರೋಗಗಳು ವಕ್ಕರಿಸುತ್ತಿದೆ. ಈ ಮಧ್ಯೆ ಹಕ್ಕಿ ಜ್ವರ ಕಾಣಿಸಿಕೊಂಡಿದ್ದು ಚಿಕನ್ ಪ್ರಿಯರ ಎದೆ ಬಡಿತ ಜೋರಾಗಿದೆ. ಇನ್ನು ಎಲ್ಲರಲ್ಲೂ ಈ ಬಗ್ಗೆ ಆತಂಕ ಹೆಚ್ಚಾಗಿದ್ದು ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ಹಕ್ಕಿ ಜ್ವರದ ಬಗ್ಗೆ ಮಾರ್ಗಸೂಚಿ ಹೊರಡಿಸಿದ್ದು ಪಾಲಿಸಬೇಕಾದ ನಿಯಮಗಳನ್ನು ಉಲ್ಲೇಖಿಸಿದೆ. ಹಕ್ಕಿ ಜ್ವರ ಹೆಚ್ಚಾಗುತ್ತಿರುವ ಹೊತ್ತಿನಲ್ಲಿ ಕೋಳಿ ಸೇವನೆ ಎಷ್ಟು ಸುರಕ್ಷಿತ ಎಂಬ ಪ್ರಶ್ನೆ ಉದ್ಭವವಾಗುತ್ತಿದ್ದಂತೆ ರಾಜ್ಯ ಸರ್ಕಾರ ಈ ಕುರಿತು ಗೈಡ್ಲೈನ್ಸ್ ಬಿಡುಗಡೆ ಮಾಡಿದೆ. ಕೋಳಿ ಸೇವನೆಗೆ ಏನೆಲ್ಲ ಕ್ರಮಗಳನ್ನು ಪಾಲಿಸಬೇಕು, ಹಕ್ಕಿ ಜ್ವರ ಕಂಡುಬಂದ ಜಾಗದಲ್ಲಿ ಯಾವ ಪ್ರಿಕಾಕ್ಷನಿ ಪಾಲಿಸಬೇಕು ಅನ್ನುವುದನ್ನು ಆರೋಗ್ಯ ಇಲಾಖೆ ಸುತ್ತೋಲೆ ಹೊರಡಿಸಿದೆ. ಹಾಗಿದ್ರೆ ಹಕ್ಕಿ ಜ್ವರ ಕಂಡು ಬಂದ್ರೆ ಪಾಲಿಸಬೇಕಾದ ಕ್ರಮಗಳೇನು? ಸಾರ್ವಜನಿಕರು ಅನಗತ್ಯವಾಗಿ ಕೋಳಿ ಫಾರಂಗೆ ಭೇಟಿ ನೀಡಬಾರದು. ಕೋಳಿ ಫಾರಂನ ಕೆಲಸಗಾರರು ನಂಜುನಾಶಕ ದ್ರವ ಸಿಂಪಡಿಸಬೇಕು. ಕೋಳಿ ಸಾಗಾಣಿಕೆಗೆ ಬೇಕಾಗುವ ಸಲಕರಣೆಗಳನ್ನು ಸ್ಯಾನಿಟೈಸ್ ಮಾಡಬೇಕು. ಕೋಳಿ ಪಂಜರಗಳನ್ನು ದಿನನಿತ್ಯ ಶುಚಿ ಮಾಡಬೇಕು.
ಆಹಾರ ಮತ್ತು ನೀರನ್ನು ಪ್ರತಿದಿನ ಬದಲಾಯಿಸಬೇಕು. ಕೋಳಿ ಫಾರಂನಲ್ಲಿ ಬೇರೆ ಹಕ್ಕಿಗಳು ಕೋಳಿಗಳ ಸಂಪರ್ಕಕ್ಕೆ ಬರದಂತೆ ಎಚ್ಚರಿಕೆ ವಹಿಸಬೇಕು. ಹಕ್ಕಿ ಜ್ವರ ಕಂಡು ಬಂದಲ್ಲಿ ಕೋಳಿಗಳನ್ನು ನಾಶ ಮಾಡಬೇಕು. ಕೋಳಿಗಳ ಮರಣದ ಬಳಿಕ ಅವುಗಳನ್ನು ಹೂಳಬೇಕು. ಹಕ್ಕಿ ಜ್ವರ ಕಂಡುಬಂದ ಜಾಗದಿಂದ 3 ಕಿಲೋಮೀಟರ್ ಅಂತರದಲ್ಲಿ ಎಚ್ಚರಿಕೆ ವಹಿಸಬೇಕು. ಈ ಜಾಗದಲ್ಲಿ ಕೋಳಿಗಳನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು. ಕೋಳಿ ಸೇವನೆಗೆ ಇರುವ ಮಾರ್ಗಸೂಚಿಗಳೇನು? 70 ಡಿಗ್ರಿ ಸೆಂಟಿಗ್ರೇಡಲ್ಲಿ ಅಧಿಕ ಉಷ್ಣಾಂಶದಲ್ಲಿ ಕನಿಷ್ಠ 30 ನಿಮಿಷ ಕೋಳಿ ಬೇಯಿಸಬೇಕು. ಕೋಳಿ ಮಾಂಸ ಮತ್ತು ಮೊಟ್ಟೆ ಮಾಂಸ ಸೇವಿಸುವುದು. ಕೋಳಿ ಮಾಂಸವನ್ನು ತಯಾರು ಮಾಡಿದ ನಂತರ ನಂಜುನಾಶಕದಿಂದ ಕೈಗಳನ್ನು ಶುಚಿಗೊಳಿಸಬೇಕು. ಬೇಯಿಸದಿರುವ ಅರಬೆಂದ ಮೊಟ್ಟೆಯನ್ನು ತಿನ್ನಬಾರದು. ಅಧಿಕ ಉಷ್ಣಾಂಶದ ವಾತಾವರಣದಲ್ಲಿ ವೈರಾಣು ಹೆಚ್ಚಿನ ಕಾಲ ಬದುಕುಳಿಯುವುದಿಲ್ಲ. ಇನ್ನು ಹಕ್ಕಿ ಜ್ವರದ ಬಗ್ಗೆ ವೈದ್ಯರು ಸಲಹೆ ನೀಡಿದ್ದಾರೆ. ಇದು viral fever ಆಗಿದ್ದು ಆತಂಕ ಪಡದೆ ಆದಷ್ಟು ಎಚ್ಚರಿಕೆ ವಹಿಸುವಂತೆ ಸಲಹೆ ನೀಡಿದ್ದಾರೆ.